ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಲ್ಲಿ ನಾನು ನೋಡಿ ಮೀನಿಗೆ ಮಸಾಲೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ ಇದು ಬಿಳಿ ಪಾಂಪ್ರೇಟು, ಇದೆಲ್ಲ ಬಿಳಿ ಪಾಂಪ್ರೇಟು, ಇದು ಬಂದು ಕಾಣ ಮೀನು. ಇದಕ್ಕೆ ಇವಾಗ ನಾನು ಏನೆಲ್ಲ ಹಾಕಿದ್ದೀನಿ ಹೇಳ್ತೇನೆ. ಮಸಾಲೆಗೆ ನಾನು ಸಮ ಸಮವಾಗಿ ತಗೊಂಡೆ. ಬ್ಯಾಡಗಿ ಮೆಣಸು ನಾಲ್ಕು ಸ್ಪೂನು, ಹಾಗೆ ಗುಂಟೂರು ಮೆಣಸಿನ ಪುಡಿ ನಾಲ್ಕು ಸ್ಪೂನು, ಟೋಟ್ಲ್ ಎಂಟು ಸ್ಪೂನು. ಮೀಡಿಯಮ್ ಗಾತ್ರದ ಸ್ಪೂನಲ್ಲಿ, ಅಂದರೆ ನಾವು ಟೀ ಸ್ಪೂನ್ ಅಂತ ಏನು ಹೇಳ್ತೀವಿ ಅದು ಅದರಲ್ಲಿ. ಆಮೇಲೆ ನಾನು ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ತಗೊಂಡು, ಆಮೇಲೆ ಒಂದೂವರೆ ನಿಂಬೆಹಣ್ಣಿನ ಜ್ಯೂಸ್ ಹಾಕಿದೆ. ನಿಂಬೆಹಣ್ಣು ಇಲ್ಲ ಅಂದರೆ ನೀವು ವಿನೆಗರ್ ಮಿಕ್ಸ್ ಮಾಡ್ಬೋದು. ವಿನೆಗರ್ ಅಂದರೆ ಇನ್ನೂ ಜಾಸ್ತಿ ಸ್ಟ್ರಾಂಗ್ ಇರುತ್ತಲ್ವ, ಸ್ವಲ್ಪ ಕೆಮಿಕಲ್ ಮಿಕ್ಸ್ ಆಗಿರ್ಬೋದು ಅದರಲ್ಲಿ. ನಿಂಬೆಹಣ್ಣು ಒಳ್ಳೆಯದು ಅಂತ ಹೇಳ್ತೀನಿ ನಾನು. ನಿಂಬೆಹಣ್ಣಿನ ಬೀಜ ಬೀಳದಾಗೆ ನೋಡಬೇಕು, ಬೀಜ ಬಿದ್ದರೆ ಕಹಿ ಬರುತ್ತೆ. ಈಗ ನಾನು ನಿಂಬೆಹಣ್ಣಿನ ಜ್ಯೂಸು, ಅರಿಶಿನ ಪುಡಿ, ಗುಂಟೂರು ಮೆಣಸಿನ ಪುಡಿ, ಆಮೇಲೆ ಬ್ಯಾಡಗಿ ಮೆಣಸಿನ ಪುಡಿ ಇಷ್ಟು ಅನ್ನು ಪೇಸ್ಟ್ ಮಾಡಿ ಒಂಥರ ಮೀಡಿಯಮ್ ಆಗಿ ಪೇಸ್ಟ್ ಮಾಡಬೇಕು. ಮಾಡಿ ಇವಾಗ ನಾನು ಮಿಕ್ಸ್ ಮಾಡಿ ಒಂದು ಗಂಟೆ ಅಷ್ಟೊತ್ತಾಯಿತು. ಇನ್ನೀಗ ಒಂದು ಒಂದೂವರೆ ಗಂಟೆ ಆಗುವಾಗ ನಾವು ಇದನ್ನು ಫ್ರೈ ಮಾಡ್ಬೋದು. ರವೆ ಫ್ರೈ ಬೇಕಂದರೆ ರವೆ ಫ್ರೈ ಮಾಡಬೇಕು. ಈ ಮಸಾಲೆ ಮಿಕ್ಸ್ ಮಾಡುವಾಗ ನಾವು ಏನು ಮಾಡಬೇಕಂದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕಬೇಕು. ಆ ಎಣ್ಣೆ ಹಾಕೋದು ನಾವು ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ ಆ ಎಣ್ಣೆನ ನಾವು ಮಸಾಲೆಗೆ ಹಾಕಬೇಕು. ಯಾಕಂದರೆ ಅದು ತಳ ಹಿಡಿಯೋದಿಲ್ಲ. ನಾವೀಗ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡುವಾಗ ಅಲ್ಲಿ ಸನ್ಫ್ಲವರ್ ಎಣ್ಣೆ ಮಿಕ್ಸ್ ಮಾಡಬಾರ್ದು, ಆಗ ನೊರೆ ಬರ್ಬೋದು. ನಾವು ಯಾವ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಿ ಅದೇ ಎಣ್ಣೆನ ಮಸಾಲೆಗೆ ಹಾಕಿರಬೇಕು. ನಾವು ಮಸಾಲೆಗೆ ಹಾಕಿ ಆಮೇಲೆ ಮೀನನ್ನ ಮಿಕ್ಸ್ ಮಾಡಬೇಕು. ಇಷ್ಟು ಮೀನಿಗೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಅದು ಉಪ್ಪು ನೀವು ನೋಡ್ಕೊಂಡು ಹಾಕಿ, ಕೆಲವರಿಗೆ ಉಪ್ಪಲ್ಲಿ ಹೆಚ್ಚು ಕಮ್ಮಿ ಬೇಕಾಗುತ್ತೆ. ಖಾರ ಇದು ಕರೆಕ್ಟಾಗಿದೆ. ಸಮ ಸಮ ಪ್ರಮಾಣದಲ್ಲಿ ಗುಂಟೂರು ಮೆಣಸಿನ ಪುಡಿ ಮತ್ತು ಬ್ಯಾಡಗಿ ಮೆಣಸಿನ ಪುಡಿ ಹಾಕಿ, ಯಾಕಂದರೆ ಒಳ್ಳೆ ಬಣ್ಣನೂ ಬರುತ್ತೆ, ಖಾರನೂ ಇರುತ್ತೆ. ಇವಾಗ ನಾವು ಫ್ರೈ ಮಾಡೋದು ಹೇಗೆ ಅಂತ ನೋಡಿ ಬರುವ ಬನ್ನಿ. ರವೆ ಫ್ರೈ ಬೇಕಾದರೂ ಮಾಡ್ಬೋದು. ಯಾವತ್ತೂ ಮೀನನ್ನ ಡೀಪ್ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಅದರ ರುಚಿ ಹೊರಟೋಗುತ್ತೆ. ನೋಡಿ ಈಗ ನಾನಿಲ್ಲಿ ದಪ್ಪ ತಳದ ಕಾವಲಿ ತಗೊಂಡಿದ್ದೇನೆ, ನಾನ್ ಸ್ಟಿಕ್ ಕಾವಲಿ. ನಾವು ಸಾಮಾನ್ಯವಾಗಿ ನಾವು ಹಾಕೋದು ಕೊಬ್ಬರಿ ಎಣ್ಣೆ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನೇ ಹಾಕಿ. ಈಗ ನನ್ನ ಕಾವಲಿ ಚೆನ್ನಾಗಿ ಬಿಸಿಯಾಗಿದೆ. ಚೆನ್ನಾಗಿ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಕೂಡ ಅಷ್ಟೇ, ಎಣ್ಣೆನೂ ಒಳ್ಳೆ ಬಿಸಿಯಾಗಬೇಕು. ಆ ನಂತರನೇ ಮೀನು ಹಾಕೋದು. ಇವಾಗ ನಾನಿಲ್ಲಿ ನೋಡಿ ಒಂದು ಎರಡೂವರೆ ಸ್ಪೂನಷ್ಟೇ ಎಣ್ಣೆ ಹಾಕೋದು. ಇಷ್ಟರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಬೋದು ನಾವು. ಆಮೇಲೆ ಇದು ಇದಕ್ಕೆ ಮೀನು ಹಾಕ್ತೀವಲ್ವ, ಮೀನು ಹಾಕಿದ ಮೇಲೆ ನಾವು ಸಿಮ್ಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿಟ್ಟು ಮೀನು ಫ್ರೈ ಮಾಡಬೇಕು. ಆವಾಗ ಎಣ್ಣೆ ಸಾರಿ ಆವಾಗ ಎಣ್ಣೆ ಕೂಡ ಜಾಸ್ತಿ ಹೀರ್ಕೊಳ್ಳೋದಿಲ್ಲ.
ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಲಿ. ಇವಾಗ ನೋಡಿ, ಮೀನು ಗೊತ್ತಲ್ವ ನಿಮಗೆ, ರೆಡಿ ಮಾಡಿ ಇಟ್ಟಿದ್ದೇನೆ ಆಗಲೇ. ಒಂದೂವರೆ ಗಂಟೆ ಆಯಿತು. ಈ ಎಣ್ಣೆನ ಕಾವಲಿ ಫುಲ್ ಹರಡಿಸಿ ಬಿಸಿ ಆದಮೇಲೆ ನೋಡಿ, ಸ್ವಲ್ಪ ಫ್ಲೇಮ್ ಚಿಕ್ಕದಾಗಿ ಮಾಡಿ. ಈ ಥರ ಹರಡಿಸುವಾಗ ಎಣ್ಣೆಗೆಲ್ಲ ಬೆಂಕಿ ಹತ್ಕೊಂಡ್ರೆ ತುಂಬ ಕಷ್ಟ. ಮೊನ್ನೆ ಉಳ್ಳಾಳದಲ್ಲಿ ನೋಡಿ, ಒಂದು ಮನೆಗೆ ಬೆಂಕಿ ಹತ್ಕೊಂಡು ಗ್ಯಾಸ್ ಬ್ಲಾಸ್ಟ್ ಆಗಿ ಎಲ್ಲ ಸುಟ್ಟು ಕರಕಲಾಗಿದ್ದಾರೆ. ಜೀವ ಹೋಗಿಲ್ಲ, ಮನೆ ಹೋಯಿತು, ಮಠ ಹೋಯಿತು, ಎಲ್ಲ ಹೋಯಿತು. ದಯವಿಟ್ಟು ದಯವಿಟ್ಟು ಗ್ಯಾಸ್ ಹತ್ರ ಬಹಳ ಕೇರ್ಫುಲ್ಲಾಗಿರಿ. ಇವತ್ತಾಗಿಲ್ಲ ಅಂತ ನಾಳೆ ಆಗೋದಿಲ್ಲ ಅಂತ ಏನೂ ಹೇಳಲಿಕ್ಕಾಗಲ್ಲ. ಇವತ್ತಾಗಿಲ್ಲ ನಮ್ಮ ಅದೃಷ್ಟ ಅಂತ ಹೇಳಬೇಕು. ಹಾಗಾಗಿ ರಾತ್ರಿ ಯಾವಾಗಲೂ ಸಿಲಿಂಡ್ರ್ ಬಂದ್ ಮಾಡಿ ಮಲ್ಕೊಳ್ಳಿ. ಬಟನ್ ಏನು ನಮ್ಮ ಸ್ಟೌದು ಬಟನ್ ಆಫ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಾವು ಬೆಳಿಗ್ಗೆದ್ದು ನೇರ ಸಿಲಿಂಡ್ರ್ ಹತ್ರ ಹೋಗ್ತೀವಲ್ಲ, ಆಗ ಬಟನ್ ಆಫ್ ಇದ್ದರೆ ಅಲ್ಲಿಂದ ಇಲ್ಲಿ ಬರುವಷ್ಟೊತ್ತಿಗೆ ಇದು ಲೀಕ್ ಆಗಿಬಿಡುತ್ತೆ. ಆಮೇಲೆ ಗ್ಯಾಸ್ ಫಿಟ್ ಆಗುವಾಗ ಸ್ಮೆಲ್ ಬಂದರೆ ಫಿಟ್ ಮಾಡಲಿಕ್ಕೆ ಹೋಗಿ ಹೋಗಬೇಡಿ. ಗ್ಯಾಸ್ ಏಜೆನ್ಸಿಯವರ ನಂಬರ್, ತುರ್ತು ನಂಬರ್ ಬರುತ್ತಲ್ಲ, ಒಂದು ಎರಡು ಮೂರು ನಂಬರ್ ಇಟ್ಕೊಳ್ಳಿ. ಒಂದು ಹೊತ್ತು ನಾವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಹೋಟ್ಲಿಂದ ತರಿಸಿ ತಿನ್ಬೋದು. ಗ್ಯಾಸ್ ಸಿಲಿಂಡ್ರ್ ಮೇಲೆ ಡೌಟ್ ಇದ್ದರೆ, ಈಗ ಬರೋ ಆಲ್ಮೋಸ್ಟ್ ಗ್ಯಾಸ್ ಸಿಲಿಂಡ್ರ್ ನಮ್ಮನೇಲಿ ಎರಡು ಸಲನೂ ಲೀಕ್ ಆಗಿತ್ತು. ನಾನು ಬೇಗ ತಲೆಗೆ ಹೋಗುತ್ತೆ, ಯಾಕಂದ್ರೆ ತುಂಬ ನಾನು ಗ್ಯಾಸ್ ಸಿಲಿಂಡ್ರಿಗೂ ಗ್ಯಾಸಿಗೆಲ್ಲ ತಲೆ ಕೊಡ್ತೀನಿ. ಹಾಗಾಗಿ ನನಗದು ಗೊತ್ತಾಯ್ತು. ಅವರನ್ನು ಕರೆಸಿ ನೋಡಿದರೆ ಅದರ ವಾಷರ್ ಹೋಗಿತ್ತು. ಈ ಥರ ವಾಷರ್ ಹೋದ ಸಿಲಿಂಡ್ರ್ ಬಹಳ ಬರ್ತಾಯಿದೆ, ಕೇರ್ಫುಲ್ಲಾಗಿರಿ. ಇವಾಗ ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾನು ಇನ್ನೂ ಫ್ಲೇಮನ್ನು ಚಿಕ್ಕದು ಮಾಡಿ ಸಿಮ್ಮಲ್ಲಿಟ್ಟೆ. ಇದನ್ನು ರವಾಗೆ ಅದ್ದಿಬಿಟ್ಟು ಫ್ರೈ ಕೂಡ ಮಾಡ್ಬೋದು. ಇವಾಗ ನಾನು ನೋಡಿ ಇವತ್ತು ರವೆ ಅಲ್ಲ, ಇದು ಬರೇ ಫ್ರೈ ಮಾಡ್ತಾಯಿದ್ದೀನಿ. ಸಿಮ್ಮಲ್ಲಿಟ್ಟಾಗ ನಮಗೆ ಸೀದು ಹೋಗುವ ಭಯನೂ ಕೂಡ ಇರೋದಿಲ್ಲ ನೋಡಿ. ಇವಾಗ ನನಗೆ ಇವತ್ತಿಗೆ ಇಷ್ಟೇ ಸಾಕಲ್ವ, ಹಾಗಾಗಿ ನಾನು ಇದೊಂದು ಇಬ್ಬರಿಗೆ ಬೇಕಾಗುವಷ್ಟೇ ಮಾಡೋದು ನಾನು ಇವತ್ತು. ಈ ಥರ ಫ್ರೈ ಆಗ್ತಾ ಇರುವಾಗ ಈಗ ಮೀಡಿಯಮ್ ಫ್ಲೇಮಲ್ಲಿ ಬೇಕಂದರೆ ಇಟ್ಕೊಳ್ಳಿ. ನಮ್ಮೂರ ಕಡೆ ಯಾರು ಡೀಪ್ ಫ್ರೈ ಮಾಡೋಲ್ಲ ಮೀನನ್ನ, ಈ ಥರನೇ ಮಾಡೋದು. ಬೇಕಂದರೆ ಕೊನೆಯಲ್ಲಿ ಅಲಂಕಾರ ಕೂಡ ಮಾಡ್ಬೋದು. ಟೊಮೆಟೊ, ಕ್ಯಾಪ್ಸಿಕಮ್, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಅದು ಚೆನ್ನಾಗಿರುತ್ತೆ. ಇದು ಒಂದೇ ಅಲ್ಲ, ಬೇರೆ ಬೇರೆ ರೀತಿಯಲ್ಲಿ ಮೀನು ಫ್ರೈಗೆ ನಾವು ಮಸಾಲೆ ಮಾಡ್ಬೋದು. ಅದು ಇನ್ನೊಂದು ಸಲ ಹೇಳ್ಕೊಡ್ತೀನಿ. ನೀವು ಸಪೋರ್ಟ್ ಬೇಕು, ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನು ಹೇಗೆ ಹೇಳ್ಕೊಡೋದು? ಈಗ ಒಂದು ಕಡೆ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಇನ್ನೊಂದು ಕಡೆ ಫ್ರೈ ಮಾಡೋಣ. ಯಾಕೆ ತಲೆ ಹಿಡ್ದಿಲ್ಲ ಅಂದರೆ ನಾನು ಮಸಾಲೆ ಮಿಕ್ಸ್ ಮಾಡುವಾಗ ಎಣ್ಣೆ ಹಾಕಿರುವ ಕಾರಣಕ್ಕೆ ತಲೆ ಹಿಡ್ದಿಲ್ಲ. ಇದು ಇದು ಹಾಗೆ ಸ್ವಲ್ಪ ಹೊತ್ತು ಸಿಮ್ಮಲ್ಲಿರಲಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಟೈಮ್ ನಾನು ರವಕ್ಕೆ ಏನೆಲ್ಲ ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ರವೆ ಫ್ರೈ ಕೂಡ ಚೆನ್ನಾಗಿರುತ್ತೆ ನೋಡಿ. ಇದು ಇವಾಗ ನಾನು ಸಿಮ್ಮಲ್ಲಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿಡ್ತೀನಿ. ಈಗ ನಾನು ಸ್ಟವನ್ನು ಫುಲ್ಲಲ್ಲಿಟ್ಟಿದ್ದೀನಿ. ಸಿಮ್ಮೆಲ್ಲ ಆಯಿತು, ಸಿಮ್ ಕೆಲಸ ಎಲ್ಲ ಆಯಿತು. ಇವಾಗ ನಾವು ಇದು ಮೀನನ್ನ ಆಫ್ ಮಾಡಲಿಕ್ಕಾಯಿತು. ಈಗ ನಮ್ಮ ಮೀನೆಲ್ಲ ರೆಡಿಯಾಗಿದೆ. ನಾನಿವಾಗ ಸ್ಟವ್ನ ಫುಲ್ಲಲ್ಲಿಟ್ಟಿದ್ದೀನಿ. ನಾವು ಫಸ್ಟಿಗೆ ನಾವು ಎಣ್ಣೆ ಬಿಸಿ ಆಗುವಾಗಲೂ ಫುಲ್ಲಲ್ಲಿ ಇಡಬೇಕು, ಆಮೇಲೆ ಮೀನು ತೆಗೆಯುವಾಗಲೂ ಕೂಡ ಫುಲ್ಲಲ್ಲಿ ಇಡಬೇಕು. ಈಗ ಬೇಕಂದರೆ ನಿಮಗೆ ಬೇಕಂದರೆ ಮಾತ್ರ ಅಲಂಕಾರ ಮಾಡಿ ಕ್ಯಾಪ್ಸಿಕಮ್ ಇದೆಲ್ಲ ಹಾಕಿ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು, ಟೊಮೆಟೊ ಹಾಕ್ಬೋದು, ಚೆನ್ನಾಗಿರುತ್ತೆ ನೋಡಿ. ನಮ್ಮ ಮೀನು ಫ್ರೈ ರೆಡಿ ಆಯಿತು. ಎಲ್ಲರೂ ಬನ್ನಿ ಊಟಕ್ಕೆ. Super super yum yummy yummy ಮೀನು ಫ್ರೈ ರೆಡಿ ನೋಡಿ. ಯಾರಾದರೂ ಹೇಳ್ತಾರೆ ಇದನ್ನು ಮೀನು ಫ್ರೈ ಅಂತ. ಟೊಮೆಟೊ ಬಾತ್ ಥರ ಇದೆ ಅಲ್ವಾ? ನೋಡಿ, ಅಲಂಕಾರ ಮಾಡಿದ ನಮ್ಮ ಎಮ್ಮಿ ಎಮ್ಮಿ ಮೀನು ಫ್ರೈ ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ಕ್ಯಾಪ್ಸಿಕಮ್ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಹಾಕದೆ ತಿನ್ಬೋದು. ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Tata, bye, see you, take care.